ನಮಸ್ಕಾರ ಎಲ್ರಿಗೂ. ಏನಪ್ಪ ಇದು ಸುತ್ತ ಏನೇನೋ ಇಟ್ಕೊಂಡು ಕುತ್ಕೊಂಡಿದೆ ಅಂತ ನೋಡ್ತಾ ಇದ್ದೀರಾ? ಸ್ಪ್ರೇಯರ್. ಇವತ್ತಿನ ವಿಡಿಯೋ ಇರೋದೇ ಇದ್ರ ಮೇಲೆ, ಓಕೆನಾ? Sahajabadhuku ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡೋರ ಸಂಖ್ಯೆ ತುಂಬ ಕಡಿಮೆ ಇದೆ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರಿ ಅಂತಂದರೆ ನಮಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಒಂದು ಉತ್ತೇಜನ ಸಿಕ್ತಂಗೆ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಓಕೆ, ವಿಷಯಕ್ಕೆ ಬರೋಣ. ಏನಪ್ಪ ಅಂದರೆ, ಕೃಷಿಕರು ಅಂತ ಬಂದಾಗ ಎಲ್ಲರೂ ಸ್ಪ್ರೇಯರ್ನ ಬಳಸ್ತಾರೆ, ಸ್ಪ್ರೇಯರ್ ಎಲ್ಲರೂ ಬಳಸ್ತಾರೆ. ಬಟ್ ಸ್ಪ್ರೇಯರ್ ಬಳಸೋ ವಿಷಯದಲ್ಲಿ ಬಂದಾಗ ಒಂದು ಪ್ರಾಬ್ಲಮ್ನ ಎಲ್ಲರೂ ಫೇಸ್ ಮಾಡ್ತಾ ಇದ್ದಾರೆ. ಆ ಪ್ರಾಬ್ಲಮ್ ಏನು ಅಂತಂದರೆ, ಯಾವುದೇ ಸ್ಪ್ರೇಯರ್ ತಂದ್ರೂ ಸ್ಪ್ರೇಯರ್ದೇನು ತೊಂದರೆ ಆಗಲ್ಲ ಅಷ್ಟೊಂದು, ಆದರೆ ಅದಕ್ಕೆ ತರ್ತೀವಲ್ಲ ಚಾರ್ಜರು, ಅದು ತುಂಬ ತೊಂದರೆ ಕೊಡ್ತಿರುತ್ತೆ ರೈತರಿಗೆ. ತೊಂದರೆ ಅಂದರೆ ಒಂದು 3-4 ತಿಂಗಳು ಯೂಸ್ ಮಾಡಿದ್ರೆ ಸಾಕು, ಕರೆಂಟಲ್ಲಿ ವೋಲ್ಟೇಜಲ್ಲಿ ಸ್ವಲ್ಪ ಏನಾದ್ರು ಫ್ಲಕ್ಚುಯೇಷನ್ ಆದರೆ ಸಾಕು, ಏನಾಯಿತು ಅಂದರೆ ಚಾರ್ಜರ್ ಸುಟ್ಟೋಯ್ತು. ಆಮೇಲೆ ನೆಕ್ಸ್ಟ್ ಇನ್ನೊಂದು ತಗೊಂಬಂದ್ರು ಅಂತಂದ್ರೆ ಚಾರ್ಜರ್ ತರೋಕೆ ಹೋದಾಗ ಅಂಗಡಿಯವರೇ ಹೇಳ್ತಾರೆ, ಚಾರ್ಜರ್ ಕೊಡ್ಬೇಕಾದ್ರೆ ಈ ಚಾರ್ಜರ್ಗೆ ಗ್ಯಾರಂಟಿ ವಾರಂಟಿ ಏನು ಇಲ್ಲ ಅಂತ ಹೇಳ್ಬಿಡ್ತಾರೆ. ಏನಾಗುತ್ತೆ, ವಿಧಿ ಇಲ್ಲ, ತರಲೇಬೇಕು. ತರಲಿಲ್ಲ ಅಂತಂದರೆ ಏನು ಬಳಸೋದಕ್ಕಾಗಲ್ಲ. ಹಂಗಾಗಿ ಏನು ಮಾಡ್ತಾರೆ, ಎಲ್ಲ ಚಾರ್ಜರ್ ತರ್ತಾರೆ. ಚಾರ್ಜರ್ ತಂದಮೇಲೆ ಏನಾಗುತ್ತೆ, ಒಂದಿನ ಬಳಕೆ ಬರ್ಬೋದು, ಇಲ್ಲ 2 ದಿನ ಬರ್ಬೋದು, ಇಲ್ಲ ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ 6 ತಿಂಗಳು ಬರ್ಬೋದು. ಈಗ ನಾನು ಇದೊಂದು ಸ್ಪ್ರೇಯರ್ ಯೂಸ್ ಮಾಡ್ತಾ ಇದ್ದೀನಿ. ಈ ಸ್ಪ್ರೇಯರಿಗೆ ಸುಮಾರು ಒಂದು 4-5 ಚಾರ್ಜರ್ ತಂದಿದ್ದೀನಿ. ಫಸ್ಟ್ ತಂದಿದ್ದು ಒಂದು ಈ ಚಾರ್ಜರ್ ಸ್ಪ್ರೇಯರ್ ಜೊತೆ ಬಂದಿದ್ದು ಏನಾಯಿತು, ಫಸ್ಟು ಸ್ವಲ್ಪ ದಿನ ಇತ್ತು, ಒಂದು 5-6 ತಿಂಗಳು ಬಳಕೆ ಬಂತು. ಆಮೇಲೆ ನೆಕ್ಸ್ಟ್ ತಂದಿದ್ದು 2-3 ಎಲ್ಲದನ್ನು ಒಂದು ವಾರ ಬರ್ತಿತ್ತು, ಇಲ್ಲ ಒಂದು ತಿಂಗಳು ಬರ್ತಿತ್ತು, ಇಲ್ಲ ಒಂದೇ ದಿನ. ಇವತ್ತು ಹಾಕಿದ್ವಿ, ಈಗ ತಗೊಂಬಂದು ಹಾಕಿದ್ದೀವಿ, ಒಂದು ಅರ್ಧ ಗಂಟೆ ಬಿಟ್ಟು ಚಾರ್ಜ್ ಆಯ್ತು ಅಂತ ನೋಡೋಕೆ ಹೋದ್ರೆ ಚಾರ್ಜರೇ ಸುಟ್ಟೋಗಿರ್ತಿತ್ತು. ಓಕೆನಾ? ಇದೊಂದು ಪ್ರಾಬ್ಲಮ್ ಎಲ್ಲರೂ ಫೇಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕಂಡ್ಕೊಂಡಿರೋ ಪರಿಹಾರ ಏನಪ್ಪ ಅಂತಂದರೆ, ನಾನು ಕಂಡ್ಕೊಂಡಿರೋ ಪರಿಹಾರನೇ ನಿಮಗೆಲ್ಲರಿಗೂ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಚಾರ್ಜರ್ ಒಂದ್ಸರಿ ಚಾರ್ಜರ್ ಸುಟ್ಟೋಯ್ತು ಅಂತಂದರೆ ಚಾರ್ಜರ್ ತರಬೇಕು ಅಂತಂದರೆ ಕಡಿಮೆ ಅಂದ್ರೆ ಒಂದು 250 ರೂಪಾಯಿಂದ 300, 350 ರೂಪಾಯಿ, 400 ರೂಪಾಯಿವರೆಗೂ ಬಂಡವಾಳ ಹಾಕ್ತೀರ ನೀವು. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಒಂದು ಬಂಡವಾಳ ಹಾಕಿದ್ರೆ ನೀವು ಪರ್ಮನೆಂಟಾಗಿ ಒಂದು ಚಾರ್ಜರ್ ಸಿಗುತ್ತೆ. ಪರ್ಮನೆಂಟಾಗಿ ಒಂದು ನೀವೇ ಚಾರ್ಜರ್ ಮಾಡ್ಕೋಬೋದು. ಕರೆಂಟ್ ಇರಲಿ ಬಿಡಲಿ ಏನಾದರೂ ಆಗಲಿ, ನೀವು ಈ ಥರ ಸ್ಪ್ರೇಯರ್ 10 ತಗೊಂಡು 10 ಬಳಸಿದ್ರು ಕಂಟಿನ್ಯೂ ಆಗಿ ಚಾರ್ಜ್ ಮಾಡ್ಬೋದು. ಅದರಲ್ಲಿ ನಿಮಗೆ ಯಾವ ಲೈಟ್ ಬಿಲ್ ಸಮೇತನೂ ಬರಲ್ಲ. ನಿಮಗೊಂದು ಐಡಿಯಾ ಸಿಕ್ಕಿರುತ್ತೆ ಈಗ ಇವನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದಾನೆ ಅಂತ. ಎಕ್ಸಾಕ್ಟ್ಲಿ ಸೋಲಾರ್ ಪ್ಯಾನಲ್ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಸೋಲಾರಿಂದ ನಮ್ಮ ಸ್ಪ್ರೇಯರ್ಗಳನ್ನ ನಾವು ಚಾರ್ಜ್ ಮಾಡೋದು ಯಾವ ಥರ, ಓಕೆನಾ? ಅದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಸೋಲಾರಿಂದನೇ ಚಾರ್ಜ್ ಮಾಡಿ ಈ ಸ್ಪ್ರೇಯರ್ನು ಬಳಸ್ತಾ ಇದ್ದೀನಿ, ಈ ಸ್ಪ್ರೇಯರ್ನು ಬಳಸ್ತಾ ಇದ್ದೀನಿ, ಓಕೆನಾ? ಇದು ಪೋರ್ಟಬಲ್ ಸ್ಪ್ರೇಯರ್. ಇದನ್ನು ನಾವು ಜೀವಾಮೃತ ಕಳ್ಸೋದಕ್ಕೆಲ್ಲದಕ್ಕೂ ಬಳಸ್ಕೊಂತಿದ್ದೆ. ಏನಾದ್ರು ಸ್ಪ್ರೇ ಮಾಡಿದ್ರೆ ಇದನ್ನ ಬಳಸ್ಕೊಂತೀವಿ. ಸೋಲಾರ್ ಚಾರ್ಜರ್ನ ಬಳಸೋದ್ರಿಂದ ತುಂಬ ಅನುಕೂಲ ಇದೆ. ಅನುಕೂಲ ಏನೇನು ಅಂತಂದರೆ, ನೀವು ತೋಟದ ಮನೇಲಿ ಇಟ್ಟಿರ್ತೀರ ಚಾರ್ಜರ್ ಪಂಪ್ನ, ಬಟ್ ಅಲ್ಲಿ ಕರೆಂಟ್ ಇರಲ್ಲ, ಇಲ್ಲ ಕೆಲವು ತೋಟಗಳಿಗೆ ನ್ಯೂಟ್ರಲ್ ಇರೋದಿಲ್ಲ, 3 ಫೇಸ್ ಮಾತ್ರ ತಗೊಂಡಿರ್ತಾರೆ ಲೈನ್ನ. ಬಟ್ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಅಲ್ಲಿ ಚಾರ್ಜ್ ಹಾಕ್ಬೇಕು ಅಂದ್ರೆ ಮನೆಗೆ ತೊಗೊಂಡ್ಬರ್ಬೇಕು, ಚಾರ್ಜ್ ಹಾಕ್ಬೇಕು. ಇಲ್ಲ ಅಲ್ಲಿ ತೋಟದ ಹತ್ರ ಹಾಕಿದ್ರೆ ಏನಾಗುತ್ತೆ, ನಿಮಗೆ ವೋಲ್ಟೇಜ್ ಫ್ಲಕ್ಚುಯೇಷನ್ ಜಾಸ್ತಿ ಇರುತ್ತೆ. ಈ ಏನು IP set ಕರೆಂಟಲ್ಲಿ ಸ್ವಲ್ಪ ವೋಲ್ಟೇಜ್ ವೇರಿಯೇಷನ್ ಜಾಸ್ತಿ ಇರುತ್ತೆ. ಹಂಗಾಗಿ ಚಾರ್ಜರ್ ಸುಟ್ಟೋಗುತ್ತೆ ಅಂದ್ಬಿಟ್ಟು ಮನೇಲೇ ಹಾಕೋದು ಜಾಸ್ತಿ. ಆಮೇಲೆ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಒಂದು ಕ್ವಶನ್ ಬರುತ್ತೆ, ಸೋಲಾರ್ ಪ್ಯಾನಲಿಂದ ಚಾರ್ಜ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ, ಓಕೆ. ಬಟ್ ಈ ಸೋಲಾರ್ ಪ್ಯಾನಲ್ಲಿರೋ ವೋಲ್ಟೇಜು ಎಷ್ಟು ವ್ಯಾಟ್ ಔಟ್ಪುಟ್ ಕೊಡುತ್ತೆ, ಇದೆಲ್ಲದಕ್ಕೂ ಇದು ಕರೆಕ್ಟ್ ಆಗುತ್ತಾ, ಬ್ಯಾಟ್ರಿ ಏನಾದ್ರು ಪ್ರಾಬ್ಲಮ್ ಆದರೆ ಅಂತ ಎಲ್ಲರಿಗೂ ಒಂದು ಕ್ವಶನ್ ಇರುತ್ತೆ, ಓಕೆನಾ? ನಿಮಗೀಗ ಅದೇ ಕ್ವಶನ್ನು ತಲೆಯಲ್ಲಿ ಬರ್ತಾ ಇದೆ ಅಂತ ಅನ್ಸುತ್ತೆ. ಇದು ಅವ್ರ ಕಂಪ್ನಿಯವ್ರು ಕೊಡುವಂಥ ಚಾರ್ಜರ್ ಇದು, ಓಕೆನಾ? ಯಾವ ಕಂಪ್ನಿದು ಎಲ್ಲ ಏನು ಬೇಡ, ಎಲ್ಲ ಚಾರ್ಜರು ಅಷ್ಟೇ. ನೀವು ಯಾವ ಚಾರ್ಜರ್ ತಂದ್ರೂ ಅಷ್ಟೇ, ಎಲ್ಲದೂ ಚೈನಾ ಮಾಡಲ್ಲೇ ಸಿಗುತ್ತೆ ನಿಮಗೆ ಚಾರ್ಜರು. ನಿಮಗೆಲ್ಲೂ ಮೇಡ್ ಇನ್ ಇಂಡಿಯಾ ಸಿಗಲ್ಲ. ಮೇಡ್ ಇನ್ ಇಂಡಿಯಾ ಅಂತ ಕೊಟ್ರು ಇದಕ್ಕೆಲ್ಲ ಸ್ಪೇರ್ ಚೈನಾದಿಂದೆಲ್ಲ ಬಂದಿರುತ್ತೆ, ಬಟ್ ಅದನ್ನ ಇಲ್ಲಿ ಬಂದು ಅಸೆಂಬಲ್ ಮಾಡಿರ್ತಾರೆ ಅಷ್ಟೇ. ಈಗ ನಿಮಗೆ ಈ ಬ್ಯಾಟ್ರಿಗಾದ್ರೂ ಸೇಮ್ ಚಾರ್ಜರ್, ಇದರಲ್ಲಿರೋ ಬ್ಯಾಟ್ರಿಗಾದ್ರೂ ಸೇಮ್ ಚಾರ್ಜರ್. ಇದಕ್ಕೆ ಇದಕ್ಕೆ ಏನಪ್ಪ ಡಿಫ್ರೆನ್ಸ್ ಅಂತಂದರೆ, ಇದು 12 x 12, 12 volt 12 amps battery ಇದು. ಬಟ್ ಇದರಲ್ಲಿರೋದು ಒಂದು ಸ್ವಿಚ್ ಸ್ಪ್ರೇಯರ್ ಇರುತ್ತಲ್ಲ, ಸಿಂಗಲ್ ಮೋಟರ್ ಇರುತ್ತೆ, ಅದರಲ್ಲಿ ಸಿಂಗಲ್ ಸ್ವಿಚ್ ಇರುತ್ತೆ. 16 ಲೀಟರ್ can ಇರುತ್ತೆ, ಓಕೆನಾ? 16 ಲೀಟರ್ can. ಇದರಲ್ಲಿ ನಿಮಗೆ ಬ್ಯಾಟ್ರಿ ಎಷ್ಟಿರುತ್ತೆ ಅಂತಂದರೆ 12 ವೋಲ್ಟು 7Ah ಬ್ಯಾಟ್ರಿ ಇರುತ್ತೆ. ಇದು ನಿಮಗೆ ಡಬಲ್ ಸ್ವಿಚ್ ಇರೋದಾದ್ರೆ ಇದು ಡಬಲ್ ಸ್ವಿಚ್, ಇದರಲ್ಲಿ ಡಬಲ್ ಮೋಟ್ರ್ ಇದೆ ನೋಡಿ, ನಿಮಗೆ ಕಾಣಿಸುತ್ತೆ ಅನಿಸುತ್ತೆ. ಇದರಲ್ಲಿ ಡಬಲ್ ಮೋಟ್ರ್ ಇದೆ. ಈ ಡಬಲ್ ಮೋಟರ್ ಸ್ಪ್ರೇಯರಲ್ಲಿ 12 x 12 battery ದೊಡ್ಡದು ಬಳಸಿರ್ತಾರೆ. ದೊಡ್ಡದು ಅಂತಂದರೆ 12 ವೋಲ್ಟು 12 ಆ್ಯಮ್ಸು, ಓಕೆನಾ? ಅದರಲ್ಲಿರೋದು 12 ವೋಲ್ಟು 7 ಆ್ಯಮ್ಸು. ಅದಕ್ಕಿನ್ನ ಇದೊಂದು 5 ಆ್ಯಮ್ಸ್ ಡಬಲ್ ಮೋಟರ್ ರನ್ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಬ್ಯಾಟ್ರಿ ದೊಡ್ಡದಾಗಿರುತ್ತೆ. ಇವೆರಡಕ್ಕೂ ಒಂದೇ ಚಾರ್ಜರ್ ಆಗುತ್ತೆ, ಓಕೆನಾ? ಎರಡಕ್ಕೂ ಒಂದೇ ಚಾರ್ಜರ್ ಅಂದರೆ 2.2 ಆ್ಯಮ್ಸ್. 2.2 ಆ್ಯಮ್ಸ್ ಅಂತಂದರೆ 12 ವೋಲ್ಟ್, ಎಲ್ಲದನ್ನೂ 12 ವೋಲ್ಟೆ. ನಮಗೆ ಸೋಲಾರ್ ಪ್ಯಾನಲ್ ಬರೋದೂ 12 ವೋಲ್ಟೆ, ಇದ್ರಲ್ಲಿ ಬರೋ ಬ್ಯಾಟ್ರಿ ಎಲ್ಲ 12 ವೋಲ್ಟೆ. ಇದರಲ್ಲಿ ನೋಡಿದ್ರೆ ನೋಡ್ಬೋದು, ನಾನು ಸ್ಕ್ರೀನ್ ಮೇಲ್ಗಡೆ ತೋರಿಸ್ತಾ ಇದ್ದೀನಿ. ಇನ್ಪುಟ್ ಅಂತಂದರೆ ಚಾರ್ಜರ್ ತಗೊಳೋ ಅಂಥ ಕರೆಂಟ್ ಇದು 220 ವೋಲ್ಟ್ ತಗೊಳುತ್ತೆ. ಆಮೇಲೆ ನಿಮಗೆ ಔಟ್ಪುಟ್ಟು, ಇದರಿಂದ ಹೊರಗಡೆ ಬ್ಯಾಟ್ರಿ ಚಾರ್ಜ್ ಆಗೋದಕ್ಕೆ ಕೊಡೋ ಕರೆಂಟ್ ಎಷ್ಟು ಅಂತಂದರೆ DC current. ಇದು AC ಆಗಿ ತಗೊಂಬಿಟ್ಟು DC ಆಗಿ ಕನ್ವರ್ಟ್ ಮಾಡಿ 12 ವೋಲ್ಟಲ್ಲಿ ಕೊಡುತ್ತೆ. 12 ವೋಲ್ಟ್ ಅಂತ ಇದೆ ನೋಡಿ, 12V, ಆಮೇಲೆ 2.2 ಅಂತ ಇದೆಯಲ್ಲ, 12 ವೋಲ್ಟಲ್ಲಿ 2.2 2.2 ಆಮ್ಸ್ನ ಇದು ಔಟ್ಪುಟ್ ಕೊಡುತ್ತೆ ಬ್ಯಾಟ್ರಿ ಚಾರ್ಜ್ ಆಗೋದಕ್ಕೆ. 2.2 ಆಮ್ಸ್ ಅಂತಂದರೆ 26 ವ್ಯಾಟ್ ಆಗುತ್ತೆ. 26 ವ್ಯಾಟ್ ಕರೆಂಟ್ನ ಔಟ್ಪುಟ್ ಕೊಟ್ಟು ಬ್ಯಾಟ್ರಿನ ಚಾರ್ಜ್ ಮಾಡುತ್ತೆ, ಓಕೆನಾ? ನಾವೀಗ ಇದು ಬಳಸ್ತಾ ಇರೋ ಪ್ಯಾನಲ್ಲಿರೋಂಥ ಸ್ಟಿಕ್ಕರ್ನ ಹಾಕಿದ್ದೀನಿ ನಾನು ನಿಮಗೆ. ಇದು 20 ವ್ಯಾಟ್ ಸೋಲಾರ್ ಪ್ಯಾನಲ್ ಇದೆ, ಓಕೆನಾ? 20 ವ್ಯಾಟ್ ಸೋಲಾರ್ ಪ್ಯಾನಲ್ಲು. ಈ 20 ವ್ಯಾಟ್ ಪ್ಯಾನಲಲ್ಲಿ ±2% ಅಂತ ಇದೆ. 2% ಅಂತಂದರೆ ತುಂಬಾ ಕಡಿಮೆ ಆಗುತ್ತೆ. ಏನು ಅಮ್ಮಮ್ಮ ಅಂತ ಒಳ್ಳೆ ಪೀಕಾಗಿ ಬಿಸಿಲಿರೋ ಟೈಮಲ್ಲಿ 21 ವ್ಯಾಟ್ ಚಾರ್ಜ್ ಆಗ್ಬೋದು, ಇಲ್ಲ ಅಂತಂದ್ರೆ ಅದಕ್ಕಿಂತ ಕಡಿಮೆ ಆಗ್ಬೋದು. ಇದರಲ್ಲಿರೋದೆಷ್ಟು? 24 ವ್ಯಾಟಲ್ಲಿ ಚಾರ್ಜ್ ಆಗ್ಬೋದು, ಓಕೆನಾ? ಇದು 12 ವ್ಯಾಟ್ ಪ್ಯಾನಲ್ಲೇ. 12 ವ್ಯಾಟ್ ಪ್ಯಾನಲ್ ಆಗಿರೋದ್ರಿಂದ ಇದು 24 ವ್ಯಾಟಲ್ಲಿ ಚಾರ್ಜ್ ಆಗೋ ಥರ ಕಂಪ್ನಿಯವರೇ ರೆಕಮೆಂಡ್ ಮಾಡಿದ್ದಾರೆ. ಬಟ್ ಇದರಲ್ಲಿ ನಾವು ಬಳಸ್ತಿರೋದೆಷ್ಟು? 20 ವ್ಯಾಟ್ ಮಾತ್ರ, ಓಕೆನಾ? ಅದರಿಂದ ಯಾವುದೇ ಕಾರಣಕ್ಕೂ ಬ್ಯಾಟ್ರಿಗೆ ತೊಂದರೆ ಆಗಲ್ಲ, ಓಕೆನಾ?
ಈಗ ನೋಡಿ, ಈ ಸೋಲಾರ್ ಪ್ಯಾನಲ್ ಆಯಿತು, ಹಳೆ ಕಂಪ್ನಿಯಿಂದ ಕೂಡ ಚಾರ್ಜರ್ ಆಯಿತು. ಈಗ ಬಟ್ ಅದ್ರ ಜೊತೆಲಿ ನಮಗೆ ಸೋಲಾರ್ ಪ್ಯಾನಲ್ ಜೊತೆ ನಮಗೆ ಇನ್ನೊಂದು ಬೇಕಾಗಿರೋದೇನು ಅಂತಂದರೆ solar charge controller. Solar charge controller ನೋಡ್ಬೋದು, ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು UTL ಕಂಪ್ನಿದಿದೆ. ನೀವು ಯಾವುದನ್ನು ಬೇಕಾದರೂ ಬಳಸ್ಬೋದು. 12 ವೋಲ್ಟು 24 24 ವೋಲ್ಟ್ ಅಂತ ಇದೆ. 12 ವೋಲ್ಟಿಗೂ ಆಪ್ರೇಟ್ ಆಗುತ್ತೆ, 24 ವೋಲ್ಟಿಗೂ ಆಪ್ರೇಟ್ ಆಗುತ್ತೆ. 10 ಆ್ಯಮ್ಸ್ ಇದು. 10 ಆ್ಯಮ್ಸ್ವರೆಗೂ ಇದರಲ್ಲಿ ನೀವು ಯೂಸ್ ಮಾಡ್ಬೋದು ಇದನ್ನ, ಓಕೆನಾ? 10 ಆ್ಯಮ್ಸ್ವರೆಗೂ ನೀವು ಯೂಸ್ ಮಾಡ್ಬೋದು ಅಂತಂದರೆ ನೀವು 100 ವ್ಯಾಟ್ ಪ್ಯಾನಲ್ ಸಮೇತ ಇದಕ್ಕೆ ಹಾಕ್ಬೋದು. ನಮಗೆ ಅದ್ರ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರೋದೇನು ಇಷ್ಟೇ, ಒಂದು ಪ್ಯಾನಲ್ಲು, ಒಂದು ಚಾರ್ಜ್ ಕಂಟ್ರೋಲರು. ನೀವೀಗ ಪ್ಯಾನಲ್ ತಗೊಳ್ತೀರಾ ಅಂತಂದರೆ ನಿಮಗೆ ಚಾರ್ಜರಿಗೆ ಒಂದು ಕಡಿಮೆ ಅಂತಂದ್ರೆ ಒಂದು 300-400 ರೂಪಾಯಿ ಖರ್ಚಾಗುತ್ತೆ. ಬಟ್ ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ನಿಮಗೊಂದು ಮತ್ತೆ ಇನ್ನೊಂದು ಪ್ರಶ್ನೆ ಬಂದರೆ, ನೀವು ಈ 20 ವ್ಯಾಟ್ ಪ್ಯಾನಲ್ಗೆ ನೀವು ಯಾವ ಕಂಪ್ನಿ ತಗೊಳ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ನಿಮಗೆ ಸುಮಾರು ಒಂದು 1000, 1200ರಿಂದ ಹಿಡಿದು 1600, 1700ವರೆಗೂ ಸಿಗುತ್ತೆ. ಇದು ಪಾಲಿಕ್ರಿಸ್ಟಲಿನ್ ಎರಡು ಥರ ಬರುತ್ತೆ ಸೋಲಾರ್ ಪ್ಯಾನಲ್ಲಿ, ಪಾಲಿಕ್ರಿಸ್ಟಲಿನ್, ಮೋನೋಕ್ರಿಸ್ಟಲಿನ್ ಅಂತ ಅಂದ್ಬಿಟ್ಟು. ಈ ನೀವೀಗ ಪಾಲಿಕ್ರಿಸ್ಟಲಿನ್ ಆದರೆ ಸುಮಾರು ಒಂದು 1200 ರೂಪಾಯಿಗೆ ಸಿಗುತ್ತೆ. ಇಲ್ಲ ನಿಮಗೆ ಮೋನೋಪರ್ಕ್ ಪ್ಯಾನಲ್ ಬೇಕು ಅಂತಂದರೆ ಅದು ಒಂದು 1600, 1800 ರೂಪಾಯಿವರೆಗೂ ಆಗುತ್ತೆ. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಿರುತ್ತಪ್ಪ ಅಂತಂದರೆ ಎಫಿಷಿಯನ್ಸಿ ಜಾಸ್ತಿ ಇರುತ್ತೆ. ಯಾವುದೋ ಮೋನೋಕ್ರಿಸ್ಟಲಿನ್, ಪಾಲಿಕ್ರಿಸ್ಟಲಿನ್ ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ಏನು ತೊಂದರೆ ಇಲ್ಲ, ಪಾಲಿಕ್ರಿಸ್ಟಲಿನ್ ಯೂಸ್ ಮಾಡಿದ್ರು ಏನು ತೊಂದರೆ ಇಲ್ಲ. ನೋಡಿ ನಿಮಗೆ ಆಮೇಲೆ ಈ ಚಾರ್ಜ್ ಕಂಟ್ರೋಲರ್ ಅಂತ ಬಂದರೆ ನೀವು ಯಾವ ಕಂಪ್ನಿ ಬೇಕಾದ್ರೂ ತಗೋಬೋದು. ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ 250 ರೂಪಾಯಿಂದ ಹಿಡಿದು ಇದೆ 10 amps, 12 volt 10 amps solar charge controller ನಿಮಗೆ 250 ರೂಪಾಯಿಂದ ಹಿಡಿದು ಸುಮಾರು ಒಂದು 650 ರೂಪಾಯಿವರೆಗೂ ಸಿಗ್ತವೆ. ನಿಮಗೆ ಯಾವ್ದು ಬೇಕು ಅನ್ಸುತ್ತೆ ಅದು ತಗೋಬೋದು. ನೋಡಿ, ಇದು UTL ಕಂಪ್ನಿದಿದೆ. ನೀವು UTL ದಾರ ತಗೋಬೋದು, ಇಲ್ಲ ಅಂತಂದರೆ ಎಕ್ಸೈಟ್ ಬರುತ್ತೆ, ಅದು ಬೇಕಾದ್ರೂ ತಗೋಬೋದು. ಇಲ್ಲ ಮಿಕ್ಸ್ ಮಾರ್ಟ್ ಅಂತ ಬರುತ್ತೆ, ಅದು ಬೇಕಾದ್ರೂ ತಗೋಬೋದು. ನೋಡಿ, ಇದರಲ್ಲಿ ನೀವು ಯಾವ್ದು ಬೇಕಾದ್ರೂ ತಗೋಬೋದು. ನೋಡಿ, ಇದು ಸುಮಾರು ಒಂದು ನಿಮಗೆ ಅದೇ 250 ರೂಪಾಯಿಂದ 650 ರೂಪಾಯಿವರೆಗೂ ಸಿಗುತ್ತೆ. ನಿಮಗೆ ಯಾವ್ದು ಬೇಕು ಅಂತ ತಗೊಳ್ಳಿ. ನನಗನ್ಸುತ್ತೆ ಅಷ್ಟೊಂದು ಕಾಸ್ಟ್ಲಿ ಏನು ಬೇಕಾಗಿಲ್ಲ. ಒಂದು 300, 350 ರೂಪಾಯಿ ರೇಂಜಲ್ಲಿ ತಗೊಂಡ್ರೆ ಚಾರ್ಜ್ ಕಂಟ್ರೋಲ್ ಸಾಕಾಗುತ್ತೆ. ಸೋಲಾರ್ ಪ್ಲೇಟು ಅಷ್ಟೇ, ನಿಮಗೆ ಪಾಲಿಕ್ರಿಸ್ಟಲಿನೇ ಸಾಕಾಗುತ್ತೆ. ಒಂದು 1200 ರೂಪಾಯಿ, 1300 ರೂಪಾಯಿ ಆಗುತ್ತೆ. ಟೋಟಲಿ ನೀವು ಇದಕ್ಕೆ ಖರ್ಚು ಮಾಡ್ಬೇಕಾಗಿರೋದು ಎಷ್ಟಪ್ಪ ಅಂತಂದರೆ 1500ದಿಂದ 1500ರಿಂದ 1700 ರೂಪಾಯಿ ಖರ್ಚು ಮಾಡ್ಬೋದು. ನೋಡ್ರಿ, ಸ್ಪ್ರೇಯರ್ ಈಗ ಚಾರ್ಜ್ ಆಗ್ತಾ ಇದೆ. ಇಲ್ಲಿ ನೋಡಿ, ಸೋಲಾರ್ ಪ್ಯಾನಲ್ದು 20 ವ್ಯಾಟ್ ಸೋಲಾರ್ ಪ್ಯಾನಲ್ ಇದು. ಸೋಲಾರ್ ಪ್ಯಾನಲಿಂದ ಇಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡನ್ನೂ ವೈರ್ ತೊಗೊಂಡಿದ್ದೀವಿ. ಪಾಸಿಟಿವ್ ನೆಗೆಟಿವ್ ವೈರು ಎರಡು, ಅದರಲ್ಲಿ ಈ ಹಳದಿ ಕಲರ್ ಇರೋದು ಪಾಸಿಟಿವ್ ಇದೆ, ಬ್ಲ್ಯಾಕ್ ಕಲರ್ ನೆಗೆಟಿವ್ ಇದೆ. ನೀವಿಲ್ಲಿ ನೋಡ್ಬೋದು, ಚಾರ್ಜ್ ಕಂಟ್ರೋಲರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದರಲ್ಲಿ ನೋಡಿ, ಇದು ಹಳದಿ ಕಲರ್ ಲೈಟ್, ಇದು ಆನ್ ಆಗಿದೆ, ಫುಲ್ ಆನ್ ಆಗಿದೆ ನೋಡಿ. ಇದು ಲೋಡ್ ಆನ್ ಆಗಿದೆ ಅಂದ್ಬಿಟ್ಟು, ಬ್ಯಾಟ್ರಿ ಕನೆಕ್ಷನ್ ಆಗಿದೆ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇದು ಬ್ಲಿಂಕ್ ಆಗ್ತಾ ಇದೆ, ಓಕೆನಾ? ಇದು ಬ್ಲಿಂಕ್ ಆಗ್ತಾ ಇದೆ ಅಂತಂದರೆ ಚಾರ್ಜ್ ಆಗ್ತಾ ಇದೆ ಅಂತ. ನೋಡಿ, ಬ್ಲಿಂಕ್ ಆಗ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ಅನ್ಕೊಂತೀನಿ.
ಕಾಣಿಸ್ತಾ ಇದಲ್ವಾ, ಬ್ಲಿಂಕ್ ಆಗ್ತಾ ಇದೆ ಅದು. ಆಮೇಲೆ ನೀವು ಕನೆಕ್ಷನ್ ಕೊಡಬೇಕಾದ್ರೆ ಪಾಸಿಟಿವ್ ನೆಗೆಟಿವ್ ನೋಡ್ಬಿಟ್ಟು ಕೊಡಿ. ಇದರಲ್ಲಿ ನೋಡಿ, ಇಲ್ಲಿ ಪಾಸಿಟಿವ್ ಇದೆ, ಇಲ್ಲಿ ನೆಗೆಟಿವ್ ಇದೆ, ಇಲ್ಲೂ ಅಷ್ಟೇ. ನಾನು ಬ್ಯಾಟ್ರಿ ಕನೆಕ್ಷನ್ ತಗೊಂಡಿರೋದು ಅಷ್ಟೇ ಮಾಡಿದ್ದೀವಿ. ಇದು ಪಾಸಿಟಿವ್, ಇದು ನೆಗೆಟಿವ್. ಈಗ ಬ್ಯಾಟ್ರಿ ಕನೆಕ್ಟ್ ಮಾಡೋದು ಹೆಂಗೆ ಅನ್ನೋದು ನಿಮಗೊಂದು ಡೌಟ್ ಬರುತ್ತೆ. ಬ್ಯಾಟ್ರಿ ನಾನು ಯಾವ ಥರ ಕನೆಕ್ಟ್ ಮಾಡಿದ್ದೀನಿ ಅಂತಂದರೆ ಇಲ್ಲಿ ನೋಡಿ, ಈ ನಮ್ಮ ಏನು ಹಳೆ ಚಾರ್ಜರ್ ಇರುತ್ತಲ್ಲ, ಹಳೆ ಚಾರ್ಜರಲ್ಲಿ ತುದಿ ಪಾರ್ಟ್ ಇದೆಯಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ಏನು ಕನೆಕ್ಟರ್ ಇದೆಯಲ್ಲ, ಆ ಕನೆಕ್ಟರ್ ಕಟ್ ಮಾಡಿಕೊಂಡು ಈ ವೈರ್ ಜಾಯಿಂಟ್ ಮಾಡ್ಕೊಂಡಿದ್ದೀವಿ. ಈ ವೈರ್ ಜಾಯಿಂಟ್ ಮಾಡಿಕೊಂಡು ಸ್ವಲ್ಪ ನೀಟಾಗಿ ಟೇಪ್ ಹೊಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದೀಗ ಚಾರ್ಜ್ ಆಗ್ತಾ ಇದೆ. ನಿಮಗೆ ಚಾರ್ಜ್ ಆಗ್ತಾ ಇರೋದು ಯಾವ ಥರ ಗೊತ್ತಾಗುತ್ತೆ ಅಂದರೆ, ಈ ಥರ ಇಂಡಿಕೇಟರ್ ಅದು ಬ್ಲಿಂಕ್ ಆಗ್ತಾ ಇದೆ ನೋಡಿ, ಸೋಲಾರ್ ಆನ್ ಅಂತ ಇದೆಯಲ್ಲ, ಅದು ಬ್ಲಿಂಕ್ ಆಗ್ತಾ ಇದೆ. ನಿಮಗೆ ಕೆಲವೊಂದು Solar charager control ಬೇರೆ ಬೇರೆ ಥರ ಇರುತ್ತೆ. ನಿಮಗೆ ಡಿಜಿಟಲ್ ಡಿಸ್ಪ್ಲೇ ಇರೋಂಥ ಚಾರ್ಜ್ ಕಂಟ್ರೋಲರ್ ಸಿಗ್ತವೆ. ಆ ಚಾರ್ಜ್ ಕಂಟ್ರೋಲರಲ್ಲಿ ನಿಮಗೆ ಡಿಜಿಟಲಿ ಡಿಸ್ಪ್ಲೇ ಇರುತ್ತೆ, LCD display ಇರುತ್ತೆ. ಆ LCD display ಮೇಲೆ ತೋರಿಸ್ತಾ ಇರುತ್ತೆ ನಿಮಗೆ. ಅದರಲ್ಲಿ ನಿಮಗೆ ಯೂಸರ್ ಗೈಡ್ ಇರುತ್ತಲ್ಲ, ಯೂಸರ್ ಗೈಡೆಲ್ಲ ಗೊತ್ತಾಗುತ್ತೆ ನಿಮಗೆ ಚಾರ್ಜ್ ಆಗ್ತಾ ಇದ್ರೆ ಯಾವ ಥರ ಬ್ಲಿಂಕ್ ಆಗುತ್ತೋ ಏನು ಎಲ್ಲದನ್ನು ನೀವು ಸೋಲಾರ್ ಚಾರ್ಜ್ ಕಂಟ್ರೋಲರ್ ತಂತೀರಲ್ಲ ಅದರಲ್ಲೇ ಸಿಗುತ್ತೆ. ನಿಮಗೆ ಸೋಲಾರ್ ಚಾರ್ಜ್ ಕಂಟ್ರೋಲರ್ ಬೇಕು ಅಂತಂದರೆ ನೀವು ಆನ್ಲೈನ್ ಎಲ್ಲಿ ಬೇಕಾದರೂ ಸಿಗುತ್ತೆ, ಇಲ್ಲ ಆಫ್ಲೈನಲ್ಲಿ ಅಂಗಡಿಗಳಲ್ಲೂ ಸಿಗುತ್ತೆ. ನೀವು ಆನ್ಲೈನ್ ತರಿಸ್ಕೊಂತೀರಿ ಅಂತಂದರೆ ಒಂದು 250 ರುಪೀಸಿಂದ ಸುಮಾರು ಒಂದು 600 ರುಪೀಸ್ವರೆಗೂ ಇದೆ. ಬಟ್ ನನಗೆ ಅನ್ಸಂಗೆ ಒಂದು ಆವ್ರೇಜ್ ಒಂದು 300 ರುಪೀಸ್ 350 ರುಪೀಸ್ ಆದರೆ ಸಾಕಾಗುತ್ತೆ.
ಸ್ನೇಹಿತರೆ, ನೋಡಿದ್ರಿ ಯಾವ ಥರ ಸೋಲಾರ್ ಪ್ಯಾನಲಿಂದ ಸೂರ್ಯನ ಬೆಳಕನ್ನು ಬಳಸ್ಕೊಂಡು ನಮ್ಮ ಚಾರ್ಜರ್ ಸ್ಪ್ರೇಯರ್ಗಳನ್ನ ಚಾರ್ಜ್ ಮಾಡ್ಕೋಬೋದು ಅಂತ. ನೋಡಿ, ಸ್ವಲ್ಪ ಜಾಸ್ತಿ ಅಮೌಂಟ್ ಆಯಿತು ಅಂತಂದ್ರೂ ಏನು ತೊಂದರೆ ಇಲ್ಲ, ಯಾವತ್ತಿಗೂ ಹಾಳಾಗುತ್ತೆ ಅನ್ನೋ ಥರ ಇಲ್ಲ ಅದು. ಯಾವತ್ತಿಗೂ ಹಾಳಾಗಲ್ಲ, ನಿಮಗೆ ತುಂಬ ಬಾಳಿಕೆ ಬರುತ್ತೆ. ನೋಡಿ, ಆಮೇಲೆ ನಿಮಗೆ ಬ್ಯಾಟ್ರಿ ಲೈಫು ಚೆನ್ನಾಗಿರುತ್ತೆ, ಯಾಕೆಂದರೆ ವೋಲ್ಟೇಜ್ ವೇರಿಯೇಷನ್ ಏನು ಆಗಲ್ಲ ಅದರಿಂದ, ಸರಿನಾ? ಅದರಿಂದ ನಿಮಗೆ ಬ್ಯಾಟ್ರಿ ಲೈಫು ಚೆನ್ನಾಗಿರುತ್ತೆ. ನೀವು ನೋಡಿ ಆದಷ್ಟು ಇದನ್ನೇ ಬಳಸ್ಕೊಂಡು ಟ್ರೈ ಮಾಡಿ. ಸ್ವಲ್ಪ ಅಮೌಂಟ್ ಜಾಸ್ತಿ ಆಗ್ಬೋದು, ಸುಮಾರು ಒಂದು ಸೋಲಾರ್ ಪ್ಯಾನಲ್ ಒಂದು 1200ರಿಂದ 1300 ರೂಪಾಯಿ. ಬೇಡ ನೀವು ಒಳ್ಳೆ ತಗೊಳ್ತೀರಾ ಅಂತಂದರೆ 1500 ರೂಪಾಯಿ ಆಗ್ಬೋದು. ಅದ್ರ ಜೊತೆ ಪ್ಲಸ್ ಇದೊಂದು ಸೋಲಾರ್ ಚಾರ್ಜ್ ಕಂಟ್ರೋಲ್ 300 ರೂಪಾಯಿ, ಅಲ್ಲಿ ಒಂದು 1800 ರೂಪಾಯಿ. 1800 ರೂಪಾಯಿ ಅಂತಂದ್ರೆ ಅಲ್ಲಿಗೆ ನೀವು ಸುಮಾರು ಒಂದು 5 ಚಾರ್ಜರ್ನ ಸುಟ್ಟಾಕ್ಬಿಟ್ಟಿದ್ದು ಅಂದ್ಕೊಂಬಿಟ್ಟು ಇದನ್ನು ಮಾಡ್ಕೊಳ್ಳಿ. ಇದು ಮಾಡ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ನೀವೆಲ್ಲಿ ಬೇಕಾದ್ರೂ ನಿಮ್ಮ ಚಾರ್ಜರ್ ಸ್ಪ್ರೇಯರ್ ಕ್ಯಾನ್ಗಳನ್ನ ಚಾರ್ಜ್ ಮಾಡ್ಕೋಬೋದು. ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಮಸ್ಕಾರ.